ಹಾಕ್ಬಿಟ್ಟು 24 ಗಂಟೆ ಬಿಟ್ಟು ಚೆಕ್ ಮಾಡಬೇಕು. ಇದರಲ್ಲಿ ಇರ್ತಕ್ಕಂಥ ನೀರೇನಾದರೂ ಸ್ವಲ್ಪ ಕಪ್ಪು ಬಣ್ಣಕ್ಕೆ ಏನಾದರೂ ತಿರುಗಿದ್ರೆ 100% ಇದರಲ್ಲಿ ಏನೋ ಕಂಟಾಮಿನೇಷನ್ ಆಗಿದೆ ಸರ್, ಈ ನೀರೆಲ್ಲೋ ಚರಂಡಿ ನೀರೋ ಮಿಕ್ಸ್ ಆಗಿರುತ್ತೆ, ಇಲ್ಲ ಯಾರಾದ್ರೂ ಕಕ್ಕ ಮಾಡಿರ್ತಕ್ಕಂಥ ನೀರು ಮಿಕ್ಸ್ ಆಗಿರೋ ಚಾನ್ಸಸ್ ಇರುತ್ತೆ. ಈ ತರ ಒಟ್ಟು ಬಹಳ ಗಲೀಜಾಗಿರ್ತಕ್ಕಂಥ ನೀರು ಮಿಕ್ಸ್ ಆಗಿ ಅವ್ರು ಏನಾದ್ರು ಕುಡಿದ್ರೆ ಡೆಫಿನೆಟ್ಲಿ ನಿಮಗೆ ಏನಾಗ್ಬಿಡುತ್ತೆ, ಇಮಿಡಿಯೇಟ್ಲಿ ವಾಂತಿ ಭೇದಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ನೀವು ಬಹಳ ಒಂದು ಜಾಗೃತೆಯಿಂದ ಇದನ್ನ ಯೂಸ್ ಮಾಡಬೇಕು. ಇದರಲ್ಲಿರ್ತಕ್ಕಂಥ ಅಂಶಗಳೇನಿಲ್ಲ, ಇದು ನೀವು ಒಂದ್ ವೇಳೆ ಕಂಟಾಮಿನೇಷನ್ ಇದೆ ಅಂತಂದ್ರು ನಿಮಗೆ ಇವಾಗ ಯಾರಿಗೂ ನಿಮಗೆ ಅದು ಗೊತ್ತಾಗಲ್ಲ. ಅದು ಕ್ರಮೇಣ ಒಂದು 6 ತಿಂಗಳು ವರ್ಷ ಆದ್ಮೇಲೆ ಗೊತ್ತಾಗುತ್ತೆ. ಹಲ್ಲುಗಳು ಹಳದಿ ಆಗುತ್ತೆ, ಕೆಲವರಿಗೆ ಗೊತ್ತಿರುತ್ತೆ ನಿಮಗೆ, ಹಲ್ಲುಗಳೆಲ್ಲ ಒಂಥರ ಹಳದಿ ಕಲರ್ ಆಗಿರುತ್ತೆ, ಅರಿಶಿನ ಕಲರ್ ಎಲ್ಲ ಆಗುತ್ತಲ್ಲ, ಅದು ಒಂದು ಅಂಶ ಇರುತ್ತೆ ಇದರಲ್ಲಿ ಕಂಡುಹಿಡಿಯೋದು. ಅಂದ್ರೆ ಅದೆಲ್ಲ ನಿಮಗೆ ಒಂದೇ ದಿವಸದಲ್ಲಿ 2 ದಿವಸದಲ್ಲಿ ಆಗಲ್ಲ, ಅದು 6 ತಿಂಗಳು, 6 ವರ್ಷ, 5 ವರ್ಷ ಹೀಗೆ ಕ್ರಮೇಣವಾಗಿ ನಿಮಗೆ ಚೇಂಜ್ ಆಗ್ಕೊಂತ ಹೋಗುತ್ತೆ. ಕೆಲವರಿಗೆಲ್ಲ 40 ವರ್ಷ ಕೂಡ ಆಗಿರಲ್ಲ ಸರ್, ಮೊಣಕಾಲೆಲ್ಲ ಜಾಸ್ತಿ ನೋಯುತ್ತೆ ಸರ್ ನಮಗೆ ಅಂತ. ಯಾಕೆ ಅಂತೀವಿ ಅಂದ್ರೆ ನೀರಿನಲ್ಲಿ ಒಂದು ಕೆಮಿಕಲ್ ಕಂಟಾಮಿನೇಷನ್ ಆಗಿರ್ತಕ್ಕಂಥ ನೀರನ್ನ ನೀವು ಕುಡಿತಾ ಇರ್ತೀರಿ. ಫ್ಲೋರೈಡ್ ಜಾಸ್ತಿ ಇರ್ತಕ್ಕಂಥದ್ದು, ಹಾರ್ಡ್ನೆಸ್ ಜಾಸ್ತಿ ಇರ್ತದೆ, ನಿಮ್ಗೆ ಗೊತ್ತಿರಲ್ಲ ಅದು. ನಾವು ಸಣ್ಣದಿಂದ ಕುಡಿತಾ ಇದೀವಿ ಅಂತ. ಅವಾಗೆಲ್ಲ 80 ವರ್ಷ ಆದ್ರೂ ಕೂಡ ಗಾರೆ ಕೆಲಸ ಮಾಡ್ತಾ ಇದ್ರು ಜನಗಳು, ಅಷ್ಟು ಗಟ್ಟಿ ಇದ್ರು. ಈಗ 40 ವರ್ಷಕ್ಕೆ ಆಲೆ ಸರ್ ಇಲ್ಲ, ಬಹಳ ತನಕ ನಿಂದ್ರಕ್ಕಾಗಲ್ಲ, ಕಾಲು ನೋಯುತ್ತೆ, ಮೊಣಕಾಲು ನೋಯುತ್ತೆ ಸರ್, ಜಾಯಿಂಟ್ ಪೇನು. ಇದೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ ನಾವು ತಿನ್ನೋ ಆಹಾರದಕ್ಕಿಂತ ನಾವು ಕುಡಿಯೋ ನೀರಿನಲ್ಲೇ ಜಾಸ್ತಿ ಕಲುಷಿತ ಆಗೋಗ್ಬಿಟ್ಟಿದೆ. ಆಗಿರ್ತಕ್ಕಂಥ ಯೋಗ್ಯವಾದ ನೀರಿಗೆ ಸಿಗ್ತಾ ಇಲ್ಲ. 600 ಅಡಿ 700 ಅಡಿ ಹೋದ್ರೂ ನೀರು ಸಿಗ್ತಾ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ವಿ. ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಹಂಗಾಗಿ ಏನಾಗ್ತಿದೆ, ನಾವು ನೀರ್ ಕುಡಿದು ಆ ನೀರ್ ಲಾಸ್ಟಿಗೆ ಹೊರಗೆ ಬರ್ಲೇಬೇಕಲ್ಲ ಯಾವ್ದೋ ಒಂದು ರೂಪದಲ್ಲಿ. ನಾವು ಬಾತ್ರೂಮ್ ಇಂದ ವೇಸ್ಟ್ ಮಾಡ್ತೀವಿ, ಕೆಲವರು ಪೀಸಸ್ ಮಾಡಿ ವೇಸ್ಟ್ ಮಾಡ್ತೀವಿ, ಎಲ್ಲ ಸಮಸ್ಯೆ ಆಗ್ತಿದೆ. ಬೇಸಿಗೆಗಾಲದಲ್ಲಿ ನೀವು ಆದಷ್ಟು ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ, ಕಾದಾರಿದ ನೀರುಗಳನ್ನ ತಿನ್ನೋದಾಗಿರ್ಬೋದು, ನಿನ್ನೆ ಮಾಡಿದ್ರೆ ಇವತ್ತು ತಿನ್ನೋದು, ಈ ತರ ಎಲ್ಲ ಸ್ವಲ್ಪ ಅಭ್ಯಾಸಗಳನ್ನ ಕಡಿಮೆ ಮಾಡಿ. ಯಾಕಂದ್ರೆ ನಾವು ಚೆನ್ನಾಗಿದ್ರೆ ನಾಳೆ 100 ದಿವಸ 100 ವರ್ಷ ಬದುಕ್ತೀವಿ, 100 ವರ್ಷ ಇದು ಮಾಡ್ಬೋದು. ನೀವೇ ಚೆನ್ನಾಗಿಲ್ಲ ಅಂತಂದ್ರೆ ತಗೊಂಡು ಏನ್ ಮಾಡ್ಬೋದು? ಎಷ್ಟು ದುಡಿದ್ರೆ ಏನ್ ಬಂತು, ಏನ್ ಆಸ್ತಿ ಮಾಡಿದ್ರೆ ಏನ್ ಬಂತು? ಹಂಗಾಗಿ ಇದೆಲ್ಲ ಸಣ್ಣ ಸಣ್ಣದೇ ಅನ್ಸುತ್ತೆ ನಿಮ್ಗೆ. ದಿನ ಯಾರು ಕಾಸ್ಕೊಂಡು ಕುಡಿತಾರೆ ಸರ್ ನೀರನ್ನ, ದಿನ ಯಾರು ಇದು ಮಾಡ್ತಾರೆ, ನಮ್ಗೆಲ್ಲ 108 ಕೆಲಸಗಳಿರ್ತವೆ, ನಮ್ದು ಬಡವರು, ನಾವು ಅದು ಇದು ಅಂತ ಎಲ್ಲದಕ್ಕೂ ಲೆಕ್ಕ ಹಾಕಲ್ಲ ಜನ. ಇಂಥದಕ್ಕೆ ಅಂತ ಬಂದ್ರೆ ಮಾತ್ರ ಲೆಕ್ಕ ಹಾಕ್ತಾರೆ. ಆರೋ ಪ್ಲಾಂಟ್ ನೀರು ಕುಡೀರಿ ಅಂತ ಹೇಳ್ತೀವಿ, 5 ರೂಪಾಯಿ ಕೊಟ್ರೆ 20 ಲೀಟರ್ can ನೀರು ಕೊಡ್ತೀವಿ. ಆದ್ರೂ ಜನ ಏನ್ ಸರ್ 5 ರೂಪಾಯಿಗೆ ಎಲ್ಲಿ ಕೊಡ್ತೀರಿ ಸರ್, ನಮ್ ಕೈಲಿ ಆಗಲ್ಲ, ಬಡವರು ಇದೀವಿ ನಾವು ಅಂತ ಹೇಳ್ತೀವಿ. ಆದ್ರೆ ಹೊರಗಡೆ ಹೋಗಿ ಒಂದು ಟೀ ಕುಡಿದ್ರೆ 10 ರೂಪಾಯಿ ಆಗುತ್ತೆ. ಬೀಡಿ ಸೇರ್ತಿರ್ತಾರೆ, ಚೀಟಿ ಹಾಕ್ತಿರ್ತಾರೆ, ಅವ್ರು ಯಾವ್ದು ಲೆಕ್ಕ ಹಾಕಲ್ಲ. ಆದ್ರೆ ಈ ನೀರು ಅಂತ ಅಂದ ತಕ್ಷಣ 20 ಲೀಟರ್ ನೀರು ಒಂದಿನ ಮನೆಗೆಲ್ಲ ಕುಡಿತೀವಿ ಅಂತಂದ್ರೆ ಲೆಕ್ಕ ಹಾಕ್ತಾರೆ. ಅದೇ ಒಬ್ಬನೇ ಹೋಗ್ಬಿಟ್ಟು ಒಂದ್ ಟೀ ಕುಡಿತಾನೆ, ಒಂದ್ ಸಿಗರೇಟ್ ಸೇರ್ತಾನೆ, ಒಂದ್ ಬೀಡಿ ಸೇರ್ತಾನೆ, ಒಂದ್ ಅಡಿಕೆ ಚೀಟಿ ಹಾಕ್ತಾನೆ ಅಂದ್ರೆ ಲೆಕ್ಕ ಹಾಕಲ್ಲ ಅದಕ್ಕೆ. ಏ ಅದಿಲ್ಲ ಅಂದ್ರೆ ಆಗಲ್ಲ ಸರ್, ತಲೆ ಓಡಲ್ಲ ನಮಗೆ, ಎಲ್ಲ ಬಂದ್ಬಿಡ್ತೈತೆ ಅಂತ ಅಂತೀವಿ. ಸೊ ಹಂಗಾಗಿ ನಿಮ್ಮ ಆರೋಗ್ಯ ನಿಮ್ ಕೈಲಿದೆ. ನಾವ್ ಎಷ್ಟೇ ನಿಮಗೆ ಹೇಳ್ಬೋದು, ಆದ್ರೆ ಅಲ್ಟಿಮೇಟ್ಲಿ ನೀವೇ ಅಲ್ಲೆಲ್ಲ ಸಫರ್ ಆಗೋದು, ನೀವೇ ಅಲ್ಲೆಲ್ಲ ಇದು ಮಾಡೋದು.
ಕುಡಿಯೋ ನೀರು ಯಾಕಂದ್ರೆ ಮನುಷ್ಯ ನಮ್ಮ ದೇಹದಲ್ಲಿ 70% ಬರೀ ನೀರೇ ಇರುತ್ತೆ.
ನಿಮಗೆಲ್ಲ ಗೊತ್ತಿರ್ಬೋದು, ನೀರು ಕುಡಿದಿಲ್ಲ ಅಂದ್ರೆ ಊಟ ಇಲ್ಲ ಅಂದ್ರೆ ಮನುಷ್ಯ ಬದುಕ್ಬೋದು, ನೀರಿಲ್ಲ ಅಂದ್ರೆ ಅವನು ಒಂದು ದಿನದ ಅವಶ್ಯಕತೆ ತುಂಬಾ ಇರುತ್ತೆ. ಸೊ ಹಾಗಾಗಿ ನಮಗೆ ನೀರು ಸರಿಯಾದ ರೀತಿಯಲ್ಲಿ ನೀರು ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಅಂತ ನಾವೇನ್ ಕರಿತೀವಿ, ಒಬ್ರು ಮಲದಿಂದ ಸ್ಪ್ರೆಡ್ ಆಗಿ ಇಡೀ ಊರಿಗೂರೇ ವಾಂತಿ ಭೇದಿಯಿಂದ ಬಳಲಿರುವಂತ ಪ್ರಕರಣಗಳನ್ನ ನಾವು ಕಣ್ಣಾರೆ ಕಂಡಿದ್ದೀವಿ.
ಇವ್ರು ಅಡ್ಡ ಬಂದ್ರೆ.
ಇದು ಬಹಳ ಏನು ಹಳೇದಲ್ಲ, ಒಂದು ವರ್ಷ ಹಿಂದೆ ನಮ್ಮ ಇದೇ ನಾಗೇನಹಳ್ಳಿ ಗ್ರಾಮದಲ್ಲಿರ್ಬೋದು, ಆಮೇಲೆ ಅಂಕಮ್ನಾಳ್ ಗ್ರಾಮದಲ್ಲಿರ್ಬೋದು, HK ಗ್ರಾಮ, ಆಮೇಲೆ ಈ ಕಡೆ ಸಿದ್ದಾಪುರ, ಅಲ್ಲೆಲ್ಲ ಕೂಡ ಈ ಒಂದು 2 ವರ್ಷಗಳ ಇದರಲ್ಲೇ ಸಾಕಷ್ಟು ನಮಗೆ ಏನು ಕಾಲರ ಪ್ರಕರಣಗಳಿರ್ಬೋದು ಅಥವಾ ಕಲುಷಿತ ನೀರು ಸೇವಿಸಿ ಅಲ್ಲಿನ ಊರಿನ ಜನರು ಅಸ್ವಸ್ಥರಾಗಿ ಮಲ್ಕೊಂಡು ಅಲ್ಲೆಲ್ಲ ನಾವು ಮೆಡಿಕಲ್ ಕ್ಯಾಂಪ್ ಮಾಡಿರೋ ಪ್ರಸಂಗಗಳು ನಡೆದಿದ್ದಾವೆ. ಸೊ ಹಂಗಾಗಿ ಇದರ ಮಹತ್ವ ನಿಮಗೆ ಗೊತ್ತಾಗುತ್ತೆ. ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಒಂದು ಒಬ್ರಿಗೆ ಏನಾದ್ರು ನಮ್ಮ ಒಂದು ಊರಲ್ಲಿ ಏನಾದ್ರು ಕಾಲರ ಅಥವಾ ಏನೋ ಒಂದು ವಾಂತಿ ಭೇದಿ ಪ್ರಕರಣ ಕಂಡು ಬಂತಂದ್ರೆ ಇಡೀ ಊರಿಗೂರೇ ಮಲ್ಕೊಳುತ್ತೆ. ನೀವು ಮತ್ತೆ ಅದಕ್ಕೆ ಸ್ಪೆಷಲ್ ಆಗಿ ನಾವು ಏನು ಕ್ಲೋರಿನೇಷನ್ ಮಾಡಿ ನೀರು ಕೊಡುವಂಥದ್ದು ಆಗುತ್ತೆ. ಆಮೇಲೆ ನಿಮಗೆ ಆ ನೀರಿಂದ ಅಪಘಾತ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ಇದೆಲ್ಲ ಆಗ್ಬಾರ್ದು ಅಂತಂದ್ರೆ ಸೊ ನಾವು ನಮ್ಮ ಹಾಸ್ಪಿಟಲ್ಗಳಲ್ಲಿ ಆರೋಗ್ಯ ಇಲಾಖೆಯಿಂದ 3 ತಿಂಗಳಿಗೆ ಒಂದ್ಸಲ ನಾವು OHP test ಮಾಡಿಸ್ತೀವಿ. ಅದ್ರ ಏನಾದ್ರು ಈ ತರ ಬ್ಯಾಕ್ಟೀರಿಯಾಗಳಿದಾವ, ಏನೋ ಕಂಟಾಮಿನೇಷನ್ ಆಗಿದೆ ಅಂತೇಳಿ. RO water ಆದ್ರೆ ತಿಂಗಳ ತಿಂಗಳ ಟೆಸ್ಟ್ ಮಾಡಿಸ್ತಾ ಇದೀವಿ. ಸೊ ಇದ್ರ ಜೊತೆಗೆ ನಾವು ಆಸ್ಪತ್ರೆಗಳಲ್ಲಿ ಟೆಸ್ಟ್ ಮಾಡೋದೇನು, ಓನ್ಲಿ ಅದರಲ್ಲಿ ಬ್ಯಾಕ್ಟೀರಿಯಾ ಇದೆ ಇಲ್ಲ ಅಂದ್ರೆ ಮಲ ಏನಾದ್ರು ಮಿಕ್ಸ್ ಆಗಿದೆ ಅದರಲ್ಲಿ ಅಂತ ನಾವು ಟೆಸ್ಟ್ ಮಾಡ್ತೀವಿ. ಬಟ್ ಆದ್ರೆ ಈ ಕಿಟ್ ಏನಿದೆ, ನೀವು ಅದನ್ನ ನೋಡೋದಾಯ್ತಂದ್ರೆ ಇದರಲ್ಲಿ ಎಲ್ಲ ಕೂಡ ಟೆಸ್ಟ್ ಆಗುತ್ತೆ. ನೀರಲ್ಲಿ ಏನಾದ್ರು ಫ್ಲೋರೈಡ್ ಕಂಟೆಂಟ್ ಇದೆಯಾ, ಕ್ಲೋರೈಡ್ ಕಂಟೆಂಟ್ ಇದೆಯಾ, ಕುಡಿಲಿಕ್ಕೆ ಟೇಸ್ಟ್ ಹೆಂಗಿದೆ, ಚೆನ್ನಾಗಿದೆ ಇಲ್ಲ, ಸೊ ಅದ್ರದ್ದೇನು pH ಅಂತ ನಾವು ಕರಿತೀವಿ. ಸೊ ಇವೆಲ್ಲನೂ ಈ ಕಿಟ್ಟಲ್ಲಿ ಟೆಸ್ಟ್ ಮಾಡ್ತೀವಿ. ಸೊ ಇದನ್ನ ಮಾಡೋದ್ರಿಂದ ಈಗ ನಮಗೆ ಸಾಕಷ್ಟು ಕಡೆ ನಮ್ಮ ಈ ಒಂದು ಏನು ಸಂಡೂರು ತಾಲೂಕಿನಲ್ಲಿ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇದೆ. ಫ್ಲೋರೈಡ್ ಅಂದ್ರೇನು, ನೀವೆಲ್ಲ ಹಲ್ಲುಗಳಲ್ಲಿ ನೋಡಿರ್ತೀರಿ, ಎಲ್ಲ ಒಂದು ಏನು ಬ್ರೌನ್ ಕಲರ್ ಒಂದು ಲೈನ್ ಬಿದ್ದಿರೋದು ನೋಡಿರಾ? ನೋಡ್ಕೊಂಡ್ರೆ ನಿಮ್ಮ ಹಲ್ಲೆಲ್ಲ ಕನ್ನಡಗೆ ಅದೇನಕ್ಕೆ ಬರುತ್ತಮ್ಮ ಅದು? ನೀರು ಏನ್ ಜಾಸ್ತಿ ಆದ್ರೆ ಬರುತ್ತೆ? ಫ್ಲೋರೈಡ್ ಅಂಶ ಜಾಸ್ತಿ ಇತ್ತಂದ್ರೆ ನಿಮಗೆ ಹಲ್ಗಳಲ್ಲಿ ಒಂದು ಬ್ರೌನ್ ಕಲರ್ ಮಾರ್ಕ್ ಇರುತ್ತೆ. ನೋಡ್ಕೊಳ್ರಿ, ಇವತ್ತೆಲ್ಲ ಕನ್ನಡಿಲಿ ಹೋಗಿ ನೋಡ್ಕೊಳ್ರಿ ನಿಮ್ಮ ಹಲ್ಗಳನ್ನ. ಬಿದ್ದಿದಾವ ಅಂತಂದ್ರೆ ನಮ್ಮಲ್ಲಿ ನೀರಿನಲ್ಲಿ ಫ್ಲೋರೈಡ್ ಕಂಟೆಂಟ್ ಬಹಳ ಇದೆ. ಸೊ ಅದಕ್ಕೋಸ್ಕರ ನಾವು ಪ್ರತಿಯೊಂದು ಗ್ರಾಮಗಳಲ್ಲಿ RO plant ನ ಸೆಟಪ್ ಮಾಡಿರೋದು. ನಮ್ಮ ಸರ್ ಕೂಡ ಇನ್ಸಿಸ್ಟ್ ಮಾಡ್ತಿರೋದು ಅದಕ್ಕೆ. ಯಾಕಂದ್ರೆ ಗ್ರೌಂಡ್ ವಾಟರ್ ಅಲ್ಲಿ ಈ ತರ ಎಲ್ಲ ಕೆಮಿಕಲ್ಸ್ ಮಿಕ್ಸ್ ಆಗಿರ್ತವೆ, ಐರನ್ ಇರ್ಬೋದು, ಫ್ಲೋರೈಡ್ ಇರ್ಬೋದು. ನಾವು ಅದನ್ನ RO water ಅಲ್ಲಿ ಹಾಕಿದಾಗ ಏನಾಗುತ್ತೆ, ಇದೆಲ್ಲ ಫಿಲ್ಟರ್ ಮಾಡುತ್ತೆ. ಫಿಲ್ಟರ್ ಮಾಡ್ಬಿಟ್ಟು ನಮಗೆ ಶುದ್ಧ ಕುಡಿಯೋ ನೀರು ಕೊಡುತ್ತೆ. ಸೊ ಅದು ಕುಡಿಯೋದ್ರಿಂದ ನಮಗೇನಾಗುತ್ತೆ, ನಮಗೆ ಈ ತರ ರೋಗ ಕಾಯಿಲೆಗಳು ಬರೋದಿಲ್ಲ. ಆಮೇಲೆ ನಮ್ಮ ಏನು ನೀವೆಲ್ಲ ಹೇಳ್ತಿರಲ್ಲ, ಮೂಳೆ ಗಟ್ಟಿಯಾಗಿರುತ್ತೆ. ಸಾಕಷ್ಟು ಜನ ಏನ್ ಮಾಡ್ತೀರಿ, ನನಗೆ ಆ ನೀರು ಕೆರೆ ನೀರು ಕುಡಿದ್ರೇನೆ ಚೆನ್ನಾಗಿ ನನಗೆ ಅಂತ ನೀವು ಹೇಳ್ತಿರ್ತೀರ. ಅದು ನಿಮ್ಮಲ್ಲಿ ತಪ್ಪು ಕಲ್ಪನೆ. ಆಕ್ಚುಲಿ ಆಗಿ ನೀವು RO water ನೀರು ಕುಡ್ದಿದ್ದೀರಾ ಅಂತಂದ್ರೆ ನಿಮಗೆ ಇವೆಲ್ಲ ಕಾಯಿಲೆಗಳು ಬರೋದಿಲ್ಲ. ಜೊತೆಗೆ ನಮ್ಮ ಮೂಳೆಗಳು ಕೂಡ ಗಟ್ಟಿಯಾಗಿರುತ್ತೆ. ಈ ಫ್ಲೋರೈಡ್ ಅಂಶದ ನೀರು ಕುಡಿಯೋದ್ರಿಂದ ಏನಾಗುತ್ತೆ, ನಮಗೆ ಬೇಗ ಬೋನ್ಗಳು ಮೂಳೆ ಸೌದು ಹೋಗ್ತವೆ. ಅದರಿಂದ ಏನಾಗುತ್ತೆ, ನಮಗೆ ಇನ್ನ 40 ವರ್ಷ ಆಗಿಲ್ಲ ಆಲ್ರೆಡಿ ಕೈಕಾಲು ನೋವು ಅಂತಿರ್ತೀವಿ, ಜಾಸ್ತಿ ಕೆಲಸ ಮಾಡೋಕ್ಕಾಗ್ತಿರಲ್ಲ. ಸೊ ಹಂಗಾಗಿ ಈ ಒಂದೇನು ತುಂಬಾ ಸುಲಭವಾಗಿದೆ. ನಿಮ್ಗೇನು ಜಾಸ್ತಿ ಅದು ಏನು ಅದನ್ನ ನೀರನ್ನು ತಗೋಬೇಕು, ಅದು ಸ್ಟ್ರಿಪ್ ಹಾಕ್ಬೇಕು, ರಿಯೇಜೆಂಟ್ ಹಾಕ್ಬೇಕು, ಅದು ಕಲರ್ ಹೆಂಗೆ ಚೇಂಜ್ ಆಗುತ್ತೆ ಅದ್ರ ಮೇಲೆ ನೋಡ್ಬೇಕು. ಅದೇನಾದ್ರು ಯೋಗ್ಯ ಇಲ್ಲ ಅಂತ ಬಂತಂದ್ರೆ ನಮಗೆ ರಿಪೋರ್ಟ್ ಮಾಡಬೇಕು. ಸೊ ಇದು ಸಿಂಪಲ್ ಪ್ರೊಸೀಜರ್ ಇದೆ. ದಯವಿಟ್ಟು ನಮ್ಮ ಎಲ್ಲ ನಮ್ಮ ಆಶಾ ಕಾರ್ಯಕರ್ತರು ಇದ್ದೀರಿ, ಆಮೇಲೆ ಅಂಗನವಾಡಿ ಕಾರ್ಯಕರ್ತರು ಇದ್ದೀರಿ, ಸೊ CDPO sir ಕಡೆಯಿಂದ ಕೂಡ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ ಅಂದ್ರೆ ಈ ಕಾರ್ಯಕ್ರಮನ ದಯವಿಟ್ಟು ತುಂಬಾ ಸೀರಿಯಸ್ ಆಗಿ ತಗೊಳ್ಳಿ. ಯಾಕಂದ್ರೆ ನೀವೆಲ್ಲ ಸೆಲೆಕ್ಟ್ ಮಾಡಿರೋದು ಆ ಗ್ರಾಮದಿಂದಾನೇ ಆಶಾ ವರ್ಕರ್ ಸೆಲೆಕ್ಟ್ ಮಾಡಿರ್ತೀವಿ. ಆ ಜನ ಕುಡಿಯೋ ನೀರನ್ನೇ ನೀವು ಕುಡಿತಾ ಇರ್ತೀರಿ, ನಿಮ್ಮ ಮಕ್ಕಳು ಕುಡಿತಾ ಇರ್ತಾರೆ, ಮನೆಯವರೆಲ್ಲ ಕುಡಿತಾ ಇರ್ತಾರೆ. ಹಂಗಾಗಿ ನೀವು ಇದನ್ನ ಸೀರಿಯಸ್ ಆಗಿ ತಗೊಂಡ್ರೆ ನೀವು ಆರಾಮಾಗಿರ್ತೀರಿ, ನಿಮ್ಮ ಸುತ್ತಮುತ್ತಲಿನ ಗ್ರಾಮದವರೆಲ್ಲರೂ ಆರಾಮಾಗಿರ್ತಾರೆ. ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ ಇದನ್ನ ತುಂಬಾ ಯಶಸ್ವಿ ಆಗಲಿ ಅಂತ ನಾನು ಕೋರ್ತಾ ಧನ್ಯವಾದಗಳು.
ಖಂಡಿತವಾಗಿ ಮುಂದೆ ಆಗುವ ಅನಾಹುತಗಳನ್ನು ನಾವು ಹೇಳಿದ್ರು, ಕೆಲವು ನಾಗನಹಳ್ಳಿ ಇರ್ಬೋದು ಅಥವಾ ನಮ್ಮ ಅಂಕಮನಹಳ್ಳಿ ಇರ್ಬೋದು ಮತ್ತು ಬೇರೆ ಬೇರೆ ಹಳ್ಳಿಗಳಲ್ಲಿ ಕಾಣಿಸ್ಕೊಳ್ತವೆ. ಮುಂದೆ ಬೇಸಿಗೆ ಕಾಲ ಆರಂಭ ಆಗುತ್ತೆ. ಈ ಸಲ ನಾವು ನೋಡಿದಾಗ ನೀರಿನ ಸಮಸ್ಯೆಗಳು ಉದ್ಭವ, ಹಳ್ಳಿಗಳ ಸಮಸ್ಯೆಗಳು ಜಾಸ್ತಿ ಆಗಿ ಕಾಣ್ತವೆ. ಈಗಾಗಲೇ ಸೀಕೆಹಳ್ಳಿ ಮತ್ತು ಉಚ್ಚನಹಳ್ಳಿ ಕೆಲವೊಂದು ಹಳ್ಳಿಗಳಲ್ಲಿ ನೀರಿನ ಸೋರ್ಸ್ ಕಡಿಮೆ ಆಗ್ತಿದೆ, ಬೋರ್ವೆಲ್ ನೀರು ಕಡಿಮೆ ಆಗ್ತಿದೆ. ಹಾಗಾಗಿ ಮುಂದೆ ನೀರಿನ ಬರ ತೀವ್ರತೆ ಜಾಸ್ತಿ ಆಗ್ಬೋದು. ಆ ಸಾಧ್ಯತೆಗಳು ಇದ್ಕೊಂಡು ನೀರು ಹೇಗೆ ಬಳಕೆ ಮಾಡಬೇಕು ಮತ್ತೆ ಹೇಗೆ ಕೊಡಬೇಕು, ಶುದ್ಧವಾಗಿರ್ತಕ್ಕಂಥ ನೀರು ಹೇಗೆ ಕೊಡಬೇಕಂತೇಳಿ ನಮ್ಮ ಪಂಪ್ ಆಪರೇಟರ್ ತಲೆಯಲ್ಲಿರಬೇಕು. ತಲೆಯಲ್ಲಿದ್ದಾಗ ಮಾತ್ರ ಮುಂದಾಗುವ ಅನಾಹುತಗಳನ್ನು ತಪ್ಪಿಸೋದಕ್ಕೆ ಸಾಧ್ಯ ಆಗುತ್ತೆ ಒಂದು. ಎರಡನೇದಾಗಿ ನಮಗೆ ಶಾಲೆ ಮಕ್ಕಳು ಮತ್ತು ಅಂಗನವಾಡಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಆಶಾ ಕಾರ್ಯಕರ್ತರು ಎಲ್ಲ ಪ್ರತಿ 3 ತಿಂಗಳಿಗೆ ಒಂದ್ಸಲ ಎಲ್ಲ ನೀರಿನ ಮೂಲಗಳನ್ನು ತೆಗೆದುಕೊಂಡು ಆಸ್ಪತ್ರೆಯಲ್ಲಿ ಕೂಡ ಪರೀಕ್ಷೆ ಮಾಡ್ತಾರೆ. ಇವೆರಡೂ ಕರೆಕ್ಟ್ ಆದ ತಕ್ಷಣವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಆಗುತ್ತೆ. ಮತ್ತು ಜೀವ ಹೋದ್ಮೇಲೆ, ಆಕಸ್ಮಿಕವಾಗಿ ನಾಲ್ಕೈದು ಜೀವ ಹೋದ್ಮೇಲೆ ಆ ಜೀವ ಕೊಡಿಸೋದಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಹಾಗಾಗಿ ಇನ್ನು ಮುಂದೆ ಆ ಥರ ಪರಿಣಾಮಗಳೇನಾದರೂ ಕಂಡು ಬಂದರೆ ಆಶಾ, ಅಂಗನವಾಡಿ ಮತ್ತು ಪಂಪ್ ಆಪರೇಟರ್ 3 ಜನ ಮೇಲೆ ನಾವು ಕ್ರಿಮಿನಲ್ ಕೇಸ್ ಮಾಡುತ್ತೀವಿ 100%. ನಾನಂತ ಜೀವ ವಿಚಾರದಲ್ಲಿ ಕ್ಷಮಿಸಲ್ಲ, ನಿಮ್ಮ ಕೆಲಸದಲ್ಲಿ ಹೆಚ್ಚು ಕಡಿಮೆ ಆಗಲಿ, ಒಂದಿನ ಅಂಗನವಾಡಿ ಬಾಗ್ಲಾಕಿದ್ರು ಪರವಾಗಿಲ್ಲ, ಆಶಾ ಕಾರ್ಯಕರ್ತರು ಒಂದಿನ ಲೇಟ್ ಆಗಿದ್ರು ಪರವಾಗಿಲ್ಲ, ಆದರೆ ಇದು ಸಣ್ಣದಾಗಿರ್ತಕ್ಕಂಥ ಕೆಲಸ ಅಂತೇಳಿ ನಮ್ಗೆ ಅನ್ಸ್ಬೋದು. FTK kit ಹೇಳಿದ್ರು ನಮ್ಮ ವಿನಾಯಕರು, ಭಾಳ ಸೂಕ್ಷ್ಮವಾಗಿ ಹೇಳಿದ್ರು ಹೇಗೆ ಹೇಗೆ ಟೆಸ್ಟ್ ಮಾಡ್ಬೇಕಂತೇಳಿ. ಅದು ನಿಮ್ಮ ಸಣ್ಣ ಕೆಲಸ ಆಗಿರ್ಬೋದು, ಆದರೆ ನಿಯತ್ತಾಗಿ ತಾವು ಕೆಲಸ ಮಾಡಿದ್ರೆ ಖಂಡಿತವಾಗಿ ನಾವು ಮತ್ತು ನಮ್ಮ ಇಲಾಖೆ, ನಮ್ಮ TH ಅವರು ಎಲ್ಲರೂ ಮುಂದಾಗುವ ಅನಾಹುತಗಳನ್ನು ತಪ್ಪಿಸಿ ಏನಾದರೂ ಜೀವ ಉಳಿಸುವ ಪ್ರಯತ್ನ ಆಗುತ್ತೆ. ನಮ್ಮ ಜನ ಗೊತ್ತಿದೆ, ಜನರು ನಾವು ಎಷ್ಟು ಏನು ಗಾಂಧೀಜಿಯವರು ಕನಸು ಕಂಡಿದ್ರು, ಏನೋ ಸುವರ್ಣ ಗ್ರಾಮ ಇರ್ಬೋದು, ಬೇರೆ ಬೇರೆ ಗ್ರಾಮ ಸ್ವರಾಜ್ ಇರ್ಬೋದು, ಎಷ್ಟು ಗ್ರಾಮಗಳನ್ನು ಕ್ಲೀನೆಸ್ ಸ್ವಚ್ಛತೆ ಇಟ್ಟರು ಸಹ ತಕ್ಷಣ ಅದಕ್ಕೆ ಏನ್ ಮಾಡಬೇಕು ಅದು ಮಾಡ್ತಾರೆ. ಅದಕ್ಕೆ ಏನಾದ್ರೂ ಆದಾಗ ಎಲ್ಲರೂ ಬೆರಳು ತೋರಿಸೋದು ನಮ್ಮ ಮೇಲೆ, ನೀವು ಸರಿಯಾಗಿ ಕೆಲಸ ಮಾಡಿಲ್ಲ, ಟೆಸ್ಟ್ ಮಾಡಿಲ್ಲ, ಅಂಗನವಾಡಿ ಇರ್ಬೋದು, ಆಶೆ ಇರ್ಬೋದು, ಪಂಪ್ ಆಪರೇಟರ್ ಇರ್ಬೋದು, ನಮ್ಮ ಪಂಚಾಯತ್ ವಿಶೇಷವಾಗಿ ಗ್ರಾಮ ಪಂಚಾಯತ್ ಮೇಲೆ ಬೆರಳು ತೋರಿಸುವ ಪ್ರಯತ್ನಗಳಲ್ಲಿ ಜಾಸ್ತಿ ಆಗುತ್ತೆ. ಆದ ಕಾರಣ ನಾವು ಎಚ್ಚೆತ್ಕೊಂಡು ಜನಗಳು ಹೇಗಿರ್ತಾರೆ ಅಂತ ಮುಖ್ಯ ಅಲ್ಲ, ನಾವೇನ್ ಮಾಡ್ಬೇಕು, ನಮ್ಮ ಕರ್ತವ್ಯಗಳೇನಂತ ಅರ್ಥಕೊಂಡು ನಾವು ಕೆಲಸ ಮಾಡಿದ್ರೆ ಖಂಡಿತವಾಗಿ ನಾವೆಲ್ಲ ಅದರಲ್ಲಿ ವಿಶೇಷವಾಗಿ ಇಡೀ ಜಿಲ್ಲೆಯಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ ಕಡಿಮೆ ನೀರಿನ ಮೂಲಗಳಿರೋದು ನಮ್ಮಲ್ಲಿ. ಎಲ್ಲ ನಮ್ಮ ಬೋರ್ವೆಲ್ ಮೂಲಕನೇ ನೀರು, ಕುಡಿಯುವ ನೀರು ಮಾಡ್ತೀವಿ. ಬೇರೆಲ್ಲ ಅಲ್ಲಿ ಕೆರೆಗಳಿದಾವ ಮತ್ತು ನದಿಗಳಿದಾವ, ಆ ಥರ ಅಷ್ಟೊಂದು ಪ್ರಮಾಣದಲ್ಲಿ ಕಂಡು ಬರಲ್ಲ. ಹಾಗಾಗಿ ಅಂಥ ಒಂದು ನೀರಿನ ಮೌಲ್ಯವನ್ನು ಅಥವಾ ನೀರಿನ ಜಲಮೂಲವನ್ನು ನಾವು ಉಳಿಸುವಂಥ ಪ್ರಯತ್ನ ಮತ್ತು ಅದರಿಂದ ಮುಂದಾಗುವ ಅನಾಹುತಗಳ ಪ್ರಯತ್ನ ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಾ, ನಿಮ್ಮ ಜೊತೆಗೆ ನಲ್ ಜಲ್ ಮಿತ್ರ ಅಂತೇಳಿ ಅವರು ವಿಶೇಷವಾಗಿ ತರಬೇತಿ ಕೊಟ್ಟಿವಿ ನಾವು. ಒಂದು ತಿಂಗಳು ತರಬೇತಿ ಕೊಟ್ಕೊಂಡು ಅವರನ್ನು ಸಹ ನಿಮ್ಮ ಜೊತೆ ಸೇರ್ಪಡೆ ಮಾಡ್ತೀವಿ. ನೋಡಿ, ಗ್ರಾಮೀಣ ಭಾಗದಲ್ಲಿ ನಾವು ಈ ಒಂದು 10 ವರ್ಷದ ಹಿಂದ್ಗಡೆ ನೋಡಿದಾಗ, 15 ವರ್ಷದ ಹಿಂದ್ಗಡೆ ನೋಡಿದಾಗ ಪಂಚಾಯತಿಯಲ್ಲಿ ಯಾರು ಇರ್ತಿರಲಿಲ್ಲ, ಇಬ್ಬರು ಮೂವರು ಕೆಲಸ ಮಾಡೋರು ಸಿಗ್ತಿದ್ರು. ಇವತ್ತು ಎಷ್ಟು ಜನ ಇದ್ದಾರೆ ಅಂದ್ರೆ ಸುಮಾರು 10ರಿಂದ 15 ಜನ ಕೆಲಸ ಮಾಡ್ತಕ್ಕಂಥ ಅಲ್ಲಿ ಒಂದು ಟೀಮ್ ರೆಡಿ ಇದೆ. ಆಶೆ ಇರ್ಬೋದು, ಅಂಗನವಾಡಿ ಇರ್ಬೋದು, MBK SRP ಇರ್ಬೋದು, ಮತ್ತು ಸಖಿಗಳು ಇರ್ಬೋದು, ಮತ್ತು ನಲ್ ಜಲ್ ಮಿತ್ರ ಅವರು ಕೂಡ ಸೇರ್ಪಡೆ ಆಗ್ಬೋದು. ಹಾಗಾಗಿ ಇಷ್ಟು ಜನ ಇದ್ಕೊಂಡು ನಾವು ಏನಾದರೂ ಇಂಥ ಒಂದು ಸಣ್ಣದಾಗಿರ್ತಕ್ಕಂಥ ಪ್ರಯತ್ನ ನಾವು ಮಾಡಿಲ್ಲ ಅಂದ್ರೆ ಖಂಡಿತವಾಗಿ ಮುಂದೆ ಆಗುವ ಅನಾಹುತಗಳಿಗೆ ನಾವೆಲ್ಲ ಹೊಣೆಗಾರ ಆಗ್ತೀವಿ ಅಂತ ಹೇಳುತ್ತಾ, ಆದ್ದರಿಂದ ಆ ಹೊಣೆಗಾರದಿಂದ ತಪ್ಪಿಸ್ಕೊಂಡು ಒಳ್ಳೆ ಕೆಲಸ ಮಾಡುವ ಪ್ರಯತ್ನದಲ್ಲಿ ನಾವೆಲ್ಲ ಒಂದು ಮುಂದೆ ಹೆಜ್ಜೆ ಇಡ್ತೀವಿ ಅಂತ ಹೇಳುತ್ತಾ, ಮತ್ತು ಇನ್ನೂ ವಿಶೇಷ ವಿಶೇಷ ಏನಂದ್ರೆಗಿನ ಇಲ್ಲೆಲ್ಲ ಅಂಗನವಾಡಿಯವರು, ಆಶಾ ಕಾರ್ಯಕರ್ತರು, ನಲ್ಜಲ್ ಮಿತ್ರ ಇರ್ಬೋದು, ಪಂಪ್ ಆಪರೇಟರ್ ಇರ್ಬೋದು, ಒಂದು ಸರ್ಕಾರ ಮಟ್ಟದಲ್ಲಿ ಸೇವೆ ಮಾಡೋದಕ್ಕೆ ನೀವು ಒಂದು ಸೇರ್ಪಡೆ ಆಗಿದ್ದೀರಿ. ಅದೊಂದು ನಿಮ್ಮ ಪುಣ್ಯ. ಬಹಳಷ್ಟು ಜನ ಮೂರು ಮೂರು ನಾಲ್ಕು ನಾಲ್ಕು ಡಿಗ್ರಿ ಮಾಡ್ಕೊಂಡ್ರು ಸಹ, ಅಥವಾ ಇವತ್ತು ನಾವು ಒಂದು ಒಂದು ನೋಡ್ತಿರ್ಬೋದು, ಯಾವುದೋ ಒಂದು ಬಂಡ್ರಿ, ಯಾವುದೋ ನಿಡುಗೂರು ಸಂಬಂಧಪಟ್ಟಂಗ ಒಬ್ಬ ಆಶಾ ಕಾರ್ಯಕರ್ತ ಸೇರ್ಪಡೆ ಮಾಡೋದಕ್ಕೆ ನಮ್ಮ ಮಧ್ಯೆ ಇವ್ರ ಮಧ್ಯೆ ಸುಮಾರು ಒಂದು ತಿಂಗಳು ಹೋರಾಟ ಆಗ್ತದೆ. ಆ ಸೇರ್ಪಡೆ ಮಾಡೋಕ್ಕಾಗಲ್ಲ. ಆ ಥರ ನೀವೆಲ್ಲ ಒಳಗಡೆ ಇದ್ಕೊಂಡು ಕೆಲಸ ಮಾಡ್ತೀರಂದ್ರೆ ನಿಮ್ಮ ಪುಣ್ಯ, ಅರ್ಥ ಆಯ್ತಾ? ಹಾಗಾಗಿ ಒಂದು ದೇವರು ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ಸಹ ತಾವು ಜನರ ಸದ್ಬಳಕೆಗೆ, ಜನರು ಮಾಮೂಲು ಮಾತಾಡ್ತಿರ್ತಾರ, ನಿಮ್ಮ ಮಾತಾಡೋ ಬಗ್ಗೆ ತಲೆ ಕೆಡಿಸ್ಕೊಳ್ಕೋಬೇಡಿ. ನಿಮ್ಮ ಸೇವೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಸಮಾಜ ಸೇವೆ ಅಂತೇಳಿ ನಾವೆಲ್ಲ ಮದರ್ ತೆರೇಸಾ ಬೇರೆ ಬೇರೆ ನೋಡಿರ್ತೀವಿ ನೀವೆಲ್ಲ. ಅವರೆಲ್ಲ ಏನೋ ಉದ್ದೇಶ ಇಟ್ಕೊಂಡು ಬೇರೆ ದೇಶದಿಂದ ಬಂದು ಇಲ್ಲಿ ಕೆಲಸ ಮಾಡಿದ್ರು. ಉದ್ದೇಶ ಏನಿತ್ತು? ಸಮಾಜ ಸೇವೆ ಮಾಡೋಣ ಅಂತೇಳಿ. ಅಂತ ಒಂದು ಉದ್ದೇಶ, ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸಮಾಜ ಸೇವೆ ಮಾಡೋಕ್ಕೆ ನಿಮ್ಗೆ ಅವಕಾಶ ಕೊಟ್ಟಾರ. ಆದ ಕಾರಣ ನಾವೆಲ್ಲರೂ ಇದೊಂದು ಸೇವಾ ಮನೋಭಾವನೆ ಅಂತ ಹೇಳಿ ತಿಳ್ಕೊಂಡು ನಾವೆಲ್ಲ ಒಂದು ನೀರಿನಿಂದಿರ್ಬೋದು, ಬೇರೆ ಬೇರೆ ಕೆಲಸಗಳನ್ನು ಮಾಡೋಣ ಅಂತ ಹೇಳುತ್ತಾ, ನೀವೆಲ್ಲರೂ ಒಗ್ಗೂಡಿ ಇಡೀ ಜಿಲ್ಲೆಯಲ್ಲಿ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ಇದು ಪರೀಕ್ಷೆಯಲ್ಲಿ ಹೇಳ್ತಾರೆ, MTK test ಪರೀಕ್ಷೆಯಲ್ಲಿ ಮಾದರಿಯಾಗಿರ್ತಕ್ಕಂಥ ಮತ್ತು ತಕ್ಷಣ ನೀವೇನು ಜವಾಬ್ದಾರಿ ತಿಂಗಳು ತಿಂಗಳು ಪ್ರತಿ ತಿಂಗಳು ಮಾಡಬೇಕು, 3 ತಿಂಗಳು ಒಂದ್ಸಲ ಮಾಡಬೇಕಂತ ಮತ್ತೆ ಮೀಟಿಂಗ್ ಕರೆಯೋದು ಅವಶ್ಯಕತೆ ಇಲ್ಲ. ಆ ತಿಂಗಳೊಳಗಡೆ ತಾವು ಮುಗಿಸಿ. ಇನ್ನೊಂದು ವಿನಾಯಕರು ಹೇಳಿದ್ರು, ಇವತ್ತೇ ಟೆಸ್ಟ್ ಮಾಡ್ಬೇಕಂದ್ರೆ ಇವತ್ತು 8 ಟೆಸ್ಟ್ ಅಥವಾ ಒಂದು ಗ್ರಾಮಕ್ಕೆ ಒಂದು ಗ್ರಾಮ ಪಂಚಾಯತಿ ಒಂದು 10 ಟೆಸ್ಟ್ ಮಾಡೋದ್ ಕಡೆ ಇವತ್ತೇ ತಂದು ಎಲ್ಲರೂ ಕೊಡೋದಲ್ಲ, ಅಥವಾ ಒಳ್ಳೆ ನೀರುಗಳನ್ನು ತಂದು ಕೊಡೋದಲ್ಲ. ಬಹಳಷ್ಟು ನಮ್ಮ ಪಂಪ್ ಆಪರೇಟರ್ ಇರ್ಬೋದು, ಎಲ್ಲರಷ್ಟೇ ಏನಾದರೂ ಮುಂದೆ ಆಗೋ ಪರಿಣಾಮ ತಪ್ಪಿಸ್ಕೊಳ್ಬೇಕಂದ್ರೆ ಅಲ್ಲೇ ಬಂದಿರತಕ್ಕಂಥ ನೀರನ್ನು ಹಿಡಿದು ನಾವು ತಂದು ಕೊಟ್ಬಿಡ್ತೀವಿ. ಶಾಲೆಗಳಲ್ಲಿ, ಅಂಗನವಾಡಿಗಳಲ್ಲಿ ಸಹ ಬಹಳಷ್ಟು ಮಕ್ಕಳು ಕೊಟ್ಟಿರ್ತಕ್ಕಂಥ ನೀರಿನ ತೊಟ್ಟಿಗಳನ್ನು ಕ್ಲೀನ್ ಮಾಡಲ್ಲ ನಾವು ನೋಡ್ತೀವಿ. ಬಹಳಷ್ಟು ಜನ ಶಾಲೆಗಳಲ್ಲಿ ಬೇಕಾದ್ರೆ ಹೋಗಿ ಟೆಸ್ಟ್ ಮಾಡಿ, ಇನ್ನೂ ಹಾಗೆ ಇರ್ತದೆ, ಅಲ್ಲಿ ಹುಳ ಬಿದ್ದಿರ್ತವೆ, ಅವ್ರು ಟೆಸ್ಟ್ ಮಾಡಲ್ಲ, ಅವ್ರು ಕ್ಲೀನ್ ಮಾಡಲ್ಲ. ಅಂತ ಒಂದು ಪ್ರಯತ್ನ ಕೂಡ ನಮ್ಮಿಂದ ಆಗುತ್ತೆ. ಆದ ಕಾರಣ ಎಲ್ಲರೂ ಎಚ್ಚೆತ್ಕೊಳ್ಬೇಕಂದ್ರೆಲ್ಲ ನಿಮ್ಮಿಂದ ಸಾಧ್ಯ ಅಂತ ಹೇಳುತ್ತಾ, ಈ ಒಂದು ಕಾರ್ಯಕ್ರಮ ಬಂದು ಉದ್ಘಾಟನೆ ಮಾಡಿ ಮಾತನಾಡೋ ಅವಕಾಶ ಕೊಟ್ಟು ನಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಅವಸಾನ ಅಂತೇಳಿ ಒಂದು ಸೇ ನೋ ಟು ಡ್ರಗ್ಸ್ ಅಂತೇಳಿ. ಅಂದ್ರೆ ಡ್ರಗ್ಸ್ ಇದೆಯಲ್ಲ, ಅದು ಬಹಳ ಡೇಂಜರ್ಸ್. ಇವತ್ತೇನಾಗ್ತಿದೆ, ನಾವೆಲ್ಲರೂ ನಾವು ಸಹ ಎಲ್ಲರೂ ಇದು ವ್ಯಸನಗಳಾಗ್ಬಿಟ್ರೆ ಖಂಡಿತವಾಗಿ ಬಹಳಷ್ಟು ಅದರಲ್ಲಿ ಹೆಣ್ಮಕ್ಳ ಮೇಲೆ ಪರಿಣಾಮಗಳು ಬೀರ್ತವೆ. ನಾನು ಒಂದು ಸುರಗುಪ್ಪಲ್ಲಿ ಒಂದು ಹಳ್ಳಿ ನೋಡಿದೆ. ಅಲ್ಲಿ 35 ವರ್ಷ ಒಳಗಡೆ ಬಹಳಷ್ಟು ಹಿರಿಯರು ಇದ್ದಾರೆ ಹಳ್ಳಿಗಳಲ್ಲಿ. ಒಂದು ಹಳ್ಳಿ ಹೆಸರು ಹೇಳಲ್ಲ, ಯಾಕಂದ್ರೆ ಹೆಸರು ಹೇಳೋ ಪರಿಣಾಮ ಆಗುತ್ತೆ. ಕಾರಣ ಏನಂದ್ರೆ ಇಲ್ಲ, ಸಿಟಿ ಹತ್ರ ಇದಾವೆ, ಸುರಗುಪ್ಪ ಸಿಟಿ ಹತ್ರ ಇದಾವೆ, ದುಡ್ಡು ಈಸಿಯಾಗಿ ಸಿಗುತ್ತೆ. ಪ್ರತಿದಿನ ಕುಡಿಯೋದು, ಬೆಳಗಿನ ಸಾಯಂಕಾಲ ಕುಡಿದು ಕುಡಿದು ಎಲ್ಲ ವಿಧವೆಯರನ್ನು ನಾವು ಕಾಣುವ ಪ್ರಯತ್ನ ನೋಡ್ತೀವಿ. ಆದ ಕಾರಣ ಇಂಥ ಒಂದು ಮಾದಕ ವ್ಯಸನದ ಮೂಲಕ ಇದು ಒಂದೇ ಕುಡಿತ ಒಂದಲ್ಲ, ಬೇರೆ ಬೇರೆ ಈ ತಂಬಾಕು ಹಾಕ್ತಿರ್ಬೋದು, ಮತ್ತು ಇನ್ನೊಂದು ಅದೇನಂತ ಗುಟ್ಕ ಹಾಕ್ತಾರೆ ಬಹಳಷ್ಟು ಜನ, ಹೆಣ್ಮಕ್ಳು ಕೂಡ ಹಾಕ್ತಾರೆ ಹಳ್ಳಿಗಳಲ್ಲಿ, ನಾವು ನೋಡುತ್ತೀವಿ. ಅದಿರ್ಬೋದು, ಅವೆಲ್ಲ ಒಂಥರ ಡ್ರಗ್ಸ್ ಇದ್ದಂಗೆ ಅವೆಲ್ಲ. ಅರ್ಥ ಆಯ್ತು? ಒಂದ್ಸಲ ತೆಗೆದುಕೊಂಡ್ರೆ ಕಂಟಿನ್ಯೂ ತೆಗೆದುಕೊಳ್ಬೇಕಂತೇಳಿ ಅದು ಒಂಥರ ನಮಗೆ ಪ್ರೇರಣೆ ನೀಡುತ್ತೆ. ಅಂತ ಒಂದು ಪ್ರಯತ್ನಗಳು ನಿಮ್ಮಿಂದ ಆಗ್ಬಾರ್ದು. ತಾವು ಸಹ ತಮ್ಮ ಕುಟುಂಬ ಮೇನ್, ತಮ್ಮ ಕುಟುಂಬ ಹೇಳಿದ್ರು ನಮ್ಮ ವಿನಯವರು, ನೀವೇನು ಬೇಡ, ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ನಿಮ್ಮದೇ ನೀರನ್ನು ಸಂಗ್ರಹಣೆ ಮಾಡಿ ಅಂತೇಳಿ. ಇದು ಸಹ ಅಷ್ಟೇ, ತಮ್ಮ ಕುಟುಂಬ ಮತ್ತು ನಿಮ್ಮ ಸುತ್ತಮುತ್ತ ಎಲ್ಲ ಇರ್ತಕ್ಕಂಥ ಹೋಗಲಾಡಿಸುವ ಪ್ರಯತ್ನ ನಮ್ಮಿಂದ ಮಾಡೋಣ ಅಂತ ಹೇಳ್ತಾ, ಮನಸ್ಸು ಮಾಡಿದ್ರೆ ನಮ್ಮ SHG ಗುಂಪುಗಳಿದಾವ, ಅಂಗನವಾಡಿ ಇದ್ರೆ ಆಶೆ ಮಾಡಿಕೊಂಡು ಒಂದು ಹೋರಾಟದ ಮೂಲಕ ನಮ್ಮೂರಲ್ಲಿ ಏನು ಮಾರಾಟ ಮಾಡಬೇಡ ಅಂತೇಳಿ ಒಗ್ಗೂಡಿ ಇಡೀ ಎಲ್ಲವನ್ನು ಬಹಿಷ್ಕಾರ ಮಾಡಿದ್ರೆ ಖಂಡಿತವಾಗಿ ಯಾರು ಮಾರಾಟ ಮಾಡಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕೊಪ್ಪಳ, ಬೀದರ್ ಮತ್ತೆ ಗುಲ್ಬರ್ಗ ಕಡೆ ಬಹಳಷ್ಟು ಮಹಿಳಾ ಸಂಘಟನೆಗಳು ಇಡೀ ಗ್ರಾಮವನ್ನು ಮದ್ಯವ್ಯಸನ ಮುಕ್ತ ಮತ್ತು ಮಾದಕ ದ್ರವ ಮುಕ್ತವನ್ನಾಗಿ ಮಾಡಿದ್ದಾರೆ. ಪ್ಲಾಸ್ಟಿಕ್ ಕೂಡ ಮಾಡಲ್ಲ ಅಲ್ಲಿ. ಅಂತ ಒಂದು ಪ್ರಯತ್ನ SHG ಗುಂಪುಗಳಿಂದ ಆಗಿದೆ. ಯಾಕಂದ್ರೆ ಗಂಡಸರು ನಿಮ್ಮಿಂದ ಬರಲ್ಲ, ಗೊತ್ತಿದೆ. ಏ ಸುಮ್ಮನೆ ಕುಂತ್ಕೊಂಡು ಮನೆಗೆ ಏನೇನು ಕೆಲಸ ಇಲ್ಲ ಅಂತ ಕೆಲಸ ಮಾಡಕ್ ಹೋಗ್ತೀಯ ಅಂತ ಬೈತಾರೆ ಅವ್ರು. ನೀವು ಬೇಕಾದ್ರೆ ನಾಳೆ ಮದ್ಯ ಮಾರಾಟ ಬೇಡ, ಇದೆಲ್ಲ ಬಾಟ್ಲು ಮಾರಾಟ ಮಾಡಬಾರ್ದು, ಸ್ಟ್ರೈಕ್ ಹೋಗಿ ಬೈತಾರೆ, ಏ ನಿನಗೇನು ಬೇಕಾಗಿತ್ತೇನಂತ, ಹೌದಿಲ್ಲ? ಆ ಥರ ಅಂತಾರೆ. ಗಂಡಸರಿಗೆ ಇದೆಲ್ಲ ಬೇಕಾಗಿಲ್ಲ. ಆ ಕಾರಣಕ್ಕೋಸ್ಕರ ಮಹಿಳೆಯರು ತಾವು ತಾಯಂದಿರು ಮನಸ್ಸು ಮಾಡಿದ್ರೆ ಖಂಡಿತವಾಗಿ ಇಂಥ ಪ್ರಯತ್ನ ಆಗುತ್ತೆ. ಚಿಕ್ಕ ಹಳ್ಳಿರ್ತಕ್ಕಂಥವರು ಪ್ರಯತ್ನ ಮಾಡಿ ಎಲ್ಲವನ್ನು ಮುಕ್ತವಾಗಿ ತಾವು ಮಾಡ್ಬೋದು. ಆ ಪ್ರಯತ್ನಕ್ಕೆ ನಾವು ಸಹ ಕೈ ಜೋಡಿಸಿ, ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ TH ಅವರು, ನಾವು ಸಹ ಬಂದು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಅಂತ ಒಂದು ಪ್ರಯತ್ನ ನಿಮ್ಮಿಂದ ಆಗಲಿ ಅಂತೇಳಿ ನಾನು ಶುಭ ಕೋರುತ್ತಾ ನನ್ನ ಮಾತು. ನಮಸ್ಕಾರ.
ವ್ಯವಸ್ಥೆಗಳನ್ನ ಸರ್ ಮಾಡ್ತಾ ಇದ್ದಾರೆ. ನೀವು ಸಹ ಸಹಕರಿಸಿ ನೀರನ್ನ ಹಿತಮಿತವಾಗಿ ಬಳಸಬೇಕು. ಜೊತೆಗೆ ಆಗಾಗ ನೀವು ಅದನ್ನ ನೀರನ್ನ ಟೆಸ್ಟ್ ಮಾಡಬೇಕು. ಶುದ್ಧ ಸುರಕ್ಷಿತ ನೀರನ್ನು ಎಲ್ಲ ಸಾರ್ವಜನಿಕರಿಗೆ ಸರಬರಾಜು ಮಾಡ್ಬೇಕಂತಂದು ಸಂಪೂರ್ಣ ಮಾಹಿತಿ ನೀಡಿದ್ರು ಸರ್. ಸೊ ಎಲ್ಲರಿಗೂ ಎಲ್ಲರ ಪರವಾಗಿ ಸರ್ಗೂ.